ನನ್ನ ಈ ಕಠಿಣ ತಪಸ್ಸಿನಿಂದ ಇವತ್ತು ಚಂದ್ರಗ್ರಹಣ ಆಗೇ ಆಗತ್ತೆ.
ಸಾಯಿಸ್ಬೇಕು ಅಂತ ಇದೆಯಾ ಅಲ್ವಾ? ಹಾಗಾದ್ರೆ ಸಾಯಿಸು. ಇವತ್ತು ನೀನ್ ನನಗೆ ಮತ್ತೆ ನನ್ನ ಕುಟುಂಬಕ್ಕೆ ಏನ್ ಅನ್ಯಾಯ ಮಾಡಿದ್ಯೋ, ಇದ್ರಿಂದ ನಮ್ ಎಲ್ಲರ ಮರ್ಯಾದೆಗೂ ಧಕ್ಕೆ ಬಂದ ಹಾಗಾಗಿದೆ. ಆದ್ರೆ ನಿನಗೇನು, ಇನ್ನೊಬ್ರ ಮರ್ಯಾದೆ, ಇನ್ನೊಬ್ರ ಖುಷಿ, ಇನ್ನೊಬ್ರ ಜೀವನನೂ ನಿನ್ಗೆ ಯಾವುದೇ ಲೆಕ್ಕ ಇಲ್ಲ.
ಯಾವುದೇ ಲೆಕ್ಕ ಇಲ್ವಾ? ನಾನು ನಿನ್ನ ಯಾಕೆ ಕಾಪಾಡ್ಬೇಕಿತ್ತು? ನನ್ನ ದುರ್ಭಾಗ್ಯ ನೋಡು, ನಿನ್ ಜೀವನ ಉಳಿಸೋದಿಕ್ಕೆ ನಾನು ಓಡೋಡಿ ಬಂದೆ, ಅದು ಕೂಡ ನನ್ನ ಮದ್ವೆ ಸಿದ್ಧತೆಯನ್ನ ಬಿಟ್ಟು.
ನೀನ್ ಮದ್ವೆ ಆಗ್ತೀಯಲ್ಲ ಆ ಹುಡ್ಗಿದು ಅತಿ ದೊಡ್ಡ ದುರಾದೃಷ್ಟ. ಹೆಣ್ಣಿಗೆ ಸ್ವಲ್ಪನೂ ಮರ್ಯಾದೆ ಕೊಡೋದಕ್ಕೆ ಬರ್ದೇ ಇರೋನು ಅವನ್ ಹೆಂಡತಿಗೆ ಇನ್ನೇನ್ ಬೆಲೆ ಕೊಡ್ತಾನೆ? ನನಗೀಗ ಒಂದ್ ಅರ್ಥ ಆಗ್ತಿಲ್ಲ, ನೀನ್ ನಿನ್ ತಾಯಿ ಜೊತೆ ಅದಿನ್ ಹೇಗ್ ನಡ್ಕೋತೀಯ? ತಪ್ಪು ನಿಂದಲ್ಲ ಬಿಡು, ನಿನ್ನ ಬೆಳ್ಸಿದ್ ರೀತಿ ತಪ್ಪು. ಬಹುಶಃ ನಿನ್ ತಾಯಿ ನಿನ್ಗೆ ಸಂಸ್ಕಾರನೇ ಕೊಟ್ಟಿಲ್ಲ. ನಿನ್ ತಾಯಿ ಇದನ್ನ ಹೇಳ್ಕೊಡ್ದೆ ಮರ್ತಿದ್ದಾರೆ ಅನ್ಸುತ್ತೆ. ಇನ್ನೊಬ್ರಿಗೆ ಬೆಲೆ ಕೊಡೋದ್ ಹೇಗೆ, ಮತ್ತೊಬ್ರನ್ನ ಆದರ್ಸೋದ್ ಹೇಗೆ, ಮನುಷ್ಯತ್ವದ ಅರ್ಥ ಏನು, ಸಂಸ್ಕಾರದ ಅರ್ಥ ಏನು? ನೋಡೋದಕ್ಕೆ ತುಂಬಾ ದುಃಖ ಆಗತ್ತೆ ನಿನ್ ತಾಯಿ ನಿನಗೆ ಕೊಟ್ಟಿರೋ ಸಂಸ್ಕಾರವನ್ನ.
ಏ ಹುಡುಗಿ,
ಏನಾಯ್ತು? ನಿನ್ ಗುರಿ ತಪ್ತಲ್ವಾ?
ಅಧಿರಾಜನ ಗುರಿ ಯಾವತ್ತು ತಪ್ಪೋದಿಲ್ಲ. ಅಧಿರಾಜ ತನ್ನ ತಾಯಿಯ ನಿಂದನೆಯನ್ನು ಸಹಿಸೋದಿಲ್ಲ. ನನಗೆ ನನ್ನ ತಾಯಿಯೇ ಸರ್ವಸ್ವ, ಅವಳೇ ನನ್ನ ಪ್ರಪಂಚ, ಅವಳೇ ದೇವತೆ. ನೀನು ನನ್ನ ತಾಯಿ ಬೆಳೆಸಿರೋದ್ರ ಬಗ್ಗೆ ಮಾತಾಡ್ತಿದೀಯಾ? ಎಷ್ಟು ಧೈರ್ಯ ನಿನಗೆ?
ನಾನಷ್ಟೇ ಅಲ್ಲ, ನನ್ ಜಾಗದಲ್ಲಿ ಯಾರೇ ಇದ್ದಿದ್ರು ಇದನ್ನೇ ಹೇಳ್ತಿದ್ರು. ಯಾಕಂದ್ರೆ ಮಕ್ಕಳ ನಡವಳಿಕೆಯಿಂದ ಗೊತ್ತಾಗತ್ತೆ ಅವ್ರ ತಂದೆ ತಾಯಿ ಅವರಿಗೆ ಎಂತ ಸಂಸ್ಕಾರ ಕೊಟ್ಟಿದ್ದಾರೆ ಅನ್ನೋದು.
ಸುನೈನಾ ಪುಟ್ಟಿ,
ಸುನೈನಾ, ಎಲ್ಲಮ್ಮ ಇದೆಯಾ?
ಸುನೈನಾ,
ಸುನೈನಾ,
ಸುನೈನಾ ಪುಟ್ಟಿ.
ಅಕ್ಕ ಎಲ್ಲಿದ್ಯಾ? ಅಕ್ಕ!
ತಾಯಿ ಚಾಮುಂಡೇಶ್ವರಿ, ಇದೆಂತ ಪರೀಕ್ಷೆ ತಗೋತಾ ಇದೀಯ ನೀನು? ನನ್ ಮೊಮ್ಮಗನಿಗೆ ಯಾಕೆ ಈ ತರ ಶಿಕ್ಷೆ ಕೊಡ್ತಾ ಇದೀಯ ನೀನು? ಅಮ್ಮ, ನನ್ ಮೊಮ್ಮಗಳನ್ನ ಕಾಪಾಡು ತಾಯಿ, ಕಾಪಾಡು ಅಮ್ಮ.
ಅಜ್ಜಿ, ವಾತಾವರಣ ತುಂಬಾ ಹದಗೆಟ್ಟಿದೆ, ನನಗ್ ತುಂಬಾ ಭಯ ಆಗ್ತಿದೆ.
ನನ್ನ ಅಮ್ಮನ ವಿಷಯ ನಿನ್ನ ಬಾಯಲ್ಲಿ ಮತ್ತೆ ಬರಬಾರ್ದು. ನಿನಗೆ ಒಂದು ವಿಷಯನೂ ಗೊತ್ತಿಲ್ಲ ನಮ್ಮಮ್ಮನ ಬಗ್ಗೆ. ನನ್ನ ದಿನದ ಆರಂಭ ಮತ್ತು ಕೊನೆಯು ನಮ್ಮ ಅಮ್ಮನಿಂದನೇ ಆಗೋದು. ನನ್ನ ಮೇಲೆ ಪ್ರೀತಿಯ ಮಳೆನೇ ಸುರಿಸ್ತಾಳೆ ನಮ್ಮಮ್ಮ. ಎಲ್ಲರಮ್ಮಂದ್ರು ಪ್ರೀತಿಸ್ತಾರೆ, ಆದ್ರೆ ನಮ್ಮಮ್ಮ ತುಂಬಾನೇ ಪ್ರೀತಿಸ್ತಾರೆ.
ನಿನ್ನಲ್ಲಿ ಮನುಷ್ಯತ್ವನೂ ಇಲ್ಲ, ಹಾಗೆ ಮನುಷ್ಯ ಅನ್ನಿಸ್ಕೊಳ್ಳೋದಕ್ಕೂ ಲಾಯಕ್ಕಾಗಿಲ್ಲ.
ನನ್ನ ಮಾನವೀಯತೆ ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಲ್ವಾ? ಈಗ ನಾನು ನಿನಗೆ ತೋರಿಸ್ತೀನಿ ರಾಕ್ಷಸನಾಗಿ.
ನೀನು ರಾಕ್ಷಸನೇ. ಭಗವಂತನ ಹತ್ರ ಬೇಡ್ಕೋತೀನಿ, ಮುಂದಿನ ಏಳ್ ಜನ್ಮದ್ವರೆಗೂ ನೀ ನನ್ನ ಕಣ್ಣಿಗೆ ಬೀಳ್ಬಾರ್ದು ಅಂತ.
ಏನು, ಏಳು ಜನ್ಮದವರೆಗೂನಾ? ಸರಿ, ಈಗ ನೀನ್ ನೋಡ್ತಾ ಇರೋ ನಿನ್ನ ಇಚ್ಛೆನ ನಾನು ಹೇಗೆ ಪೂರೈಸ್ತೀನಿ ಅಂತ.
ತಾಯಿ, ಎಂತ ಶುಭ ಮುಹೂರ್ತ! ಈ ಶುಭ ಮುಹೂರ್ತದಲ್ಲಿ ನಮ್ಮ ಸುನೈನಾ ಮದುವೆ ಆಗ್ಬೇಕಿತ್ತು. ಆದ್ರೆ ಮುಹೂರ್ತದ ಸಮಯ ಮೀರ್ತಾ ಇದೆ. ನಮ್ಮ ಸುನೈನಾ ಮಾತ್ರ ಇನ್ನೂ ಎಲ್ಲೂ ಕಾಣ್ತಾನೇ ಇಲ್ಲ.
ಏನೋ ಏನೋ ಖಂಡಿತ ಆಗಿದೆ, ಯಾವ್ದಾಗ್ಬಾರ್ದಾಗಿತ್ತೋ ಅದು. ತಾಯಿ ಚಾಮುಂಡಿ, ನನ್ ಸುನೈನ ಹಣೆಯಲ್ಲಿ ಏನ್ ಬರ್ದಿದ್ಯೋ ಏನೋ ಗೊತ್ತಿಲ್ಲ. ಅವಳ ಕಾಪಾಡು ತಾಯಿ, ಅವಳ ಕಾಪಾಡು, ಅವಳ ಕಾಪಾಡು.
ಮಳೆಯಲ್ಲಿ ಬಾವಲಿಗಳು ಹಾರಾಡೋಕ್ಕಾಗೋದಿಲ್ಲ. ಇಲ್ಲ ಅಂದಿದ್ರೆ ಇದನ್ನೆಲ್ಲ ತಡಿಬೋದಿತ್ತು.
ಇಲ್ಲ,
ನೀನು ನನ್ನ ಹಣೆಗೆ ಸಿಂಧೂರ ಇಟ್ಬಿಟ್ಯಾ? ಅಲ್ಲ, ನಿನ್ ತಲೆ ಸರಿಗಿದ್ಯಾ ಹೇಗೆ?
ಹಾ, ಖಂಡಿತ ಸರಿ ಇದೆ. ಅದಕ್ಕೆ ಅದಕ್ಕೆ ನಿನಗೆ ನಿನ್ ಜಾಗನ ತೋರಿಸಿದ್ದೀನಿ. ಓ, ಏನ್ ಹೇಳ್ತಾ ಇದ್ದೆ ನೀನು? ನನ್ನ ಜೊತೆ ಯಾವ ಹುಡುಗಿ ಮದುವೆ ಆಗುತ್ತೋ ಅವಳು ದೌರ್ಭಾಗ್ಯಶಾಲಿ ಅಂತ ಹೇಳ್ತಾ ಇದ್ದೆ ಅಲ್ವಾ ನೀನು? ಅಲ್ವಾ? <laughs> ಈಗ ನೋಡ್ಕೊ ನಿನ್ನ. ಆ ದುರ್ಭಾಗ್ಯಶಾಲಿ ಹುಡುಗಿ ಬೇರೆ ಯಾರೂ ಅಲ್ಲ, ನೀನೇ ಅದು.
ಅಜ್ಜಿ, ಅಕ್ಕ,
ಅದ್ ಏನೇ ಆಗ್ಲಿ ಚಂದ್ರಗ್ರಹಣ ಆಗ್ಲೇಬೇಕು. ನನ್ನ ಇಪ್ಪತ್ತೊಂದು ವರ್ಷದ ತಪಸ್ಸಿನಲ್ಲಿ ನಾನು ಗೆದ್ದೆ ಗೆಲ್ತೀನಿ.
ಅಕ್ಕ, ಅಕ್ಕ, ನೀನ್ ಹುಷಾರಾಗಿದ್ಯಾ ಅಲ್ವಾ? ಮತ್ತೆ ನಿನ್ ಹಣೆಲ್ ಸಿಂಧೂರ ಇದ್ ಹೇಗಾಯ್ತಕ್ಕ?
ವಿವಾಹ ಆಗಿದೆ.
ಏನು?
ನೀವಿಷ್ಟೊಂದು ಗಾಬರಿ ಏನಕ್ಕಾಗ್ತಿದ್ದೀರಾ? ನೀವೆಲ್ಲರೂ ಇವಳು ವಿವಾಹ ಬಯಸ್ತಾ ಇದ್ರಲ್ವಾ? ವಿವಾಹ ಆಗಿದೆ, ಈಗ ಸಂತೋಷ ಪಡಿ ನೀವು. ಚಪ್ಪಾಳೆ ಹೊಡೀರಿ ಎಲ್ರು.
ಆದ್ರೆ ಹುಡ್ಗನೇ ಇಲ್ದೆ ಅಕ್ಕ ಮದ್ವೆ ಆಗಕ್ ಹೇಗ್ ಸಾಧ್ಯ?
ಎದುರಿಗೆ ನಿಂತಿದ್ದಾನೆ ವರ, ಎದುರುಗಡೆನೆ ನಿಂತಿದ್ದಾಳೆ ಮದುಮಗಳು. ಈಗ ಅವಳನ್ನ ಯಾರಾದ್ರೂ ನೋಡಿದ್ರು ಕೂಡ ಹೇಳ್ತಾರೆ ಇವಳು ವಿವಾಹ ಆಗಿದೆ ಅಂತ.
ಮದುವೆ ಆಗೋಯ್ತು? ಏನ್ ಹೇಳ್ತಿದ್ಯಾ ನೀನು? ತಾಯಿ ಚಾಮುಂಡಿ, ಪವಿತ್ರವಾದ ಮುಹೂರ್ತದಲ್ಲಿ ಎಲ್ಲ ನಡೆದೋಗಿದೆ. ನಾನು ನನ್ನ ಮಗಳು ಸುನೈನಾದು ಮದುವೆ ಮಾಡಿಸ್ಬೇಕು ಅನ್ಕೊಂಡಿದ್ದು, ಆದ್ರೆ ಈ ಅದ್ಭುತ ವಿಶಿಷ್ಟ ಮುಹೂರ್ತದಲ್ಲಿ ಈ ಅನಾಹುತ ಹೇಗೆ, ಈ ಅನಾಹುತ ಹೇಗ್ ನಡೀತಮ್ಮ?
ಇದೇನ್ ಮಾಡ್ದೆ ನೀನು?
ಯಾಕೆ ಹೇಗ್ ಮಾಡ್ದೆ? ಉತ್ತರ ಕೊಡು, ಯಾಕೆ ಹೇಗ್ ಮಾಡ್ದೆ? ಮದ್ವೆ ಅನ್ನೋ ಪವಿತ್ರ ಬಂಧನ ನೀನ್ ಹುಡುಗಾಟ ಅನ್ಕೊಂಡ? ನೀ ತಪ್ಪು ಮಾಡ್ಬಿಟ್ಟೆ, ನೀ ತಪ್ಪು ಮಾಡ್ಬಿಟ್ಟೆ, ನೀ ತಪ್ಪು ಮಾಡ್ಬಿಟ್ಟೆ, ನೀ ತಪ್ಪು ಮಾಡ್ಬಿಟ್ಟೆ.
ಅಜೇ, ನಾನಿವಾಗ ಏನ್ ಮಾಡಿದ್ದೀನಿ ಅದಕ್ಕೆಲ್ಲ ಕಾರಣ ಇವಳೇ. ಇವಳೇ ನನಗೆ ರೇಗಿಸಿದ್ದು, ಬಾಯಿಗೆ ಬಂದ ಹಾಗೆ ಮಾತಾಡಿದ್ದು, ನನ್ನನ್ನ ಬೆಳೆಸಿದ್ದು ಸರಿಯಿಲ್ಲ ಅಂತ ಹೇಳಿದ್ಲು. ಕಡೆಗೆ ಏನ್ ಹೇಳಿದ್ಲು ಗೊತ್ತಾ ನಿಮ್ಮ ಮಗಳು? ನನ್ನನ್ನ ಮದುವೆ ಆಗೋ ಹುಡುಗಿ ತುಂಬಾನೇ ದೌರ್ಭಾಗ್ಯಶಾಲಿ ಅಂತ ಹೇಳ್ತಾ ಇದ್ಲು.
ಅದಕ್ಕೆ ನಾನು ಇವಳ ಜೊತೆಗೆ ವಿವಾಹ ಆಗ್ಬಿಟ್ಟು ಸಾಬೀತು ಮಾಡಿದೆ. ಆ ದೌರ್ಭಾಗ್ಯಶಾಲಿ ಹುಡುಗಿ ಬೇರೆ ಯಾರೂ ಅಲ್ಲ, ಇವಳೇ ಅಂತ.
ಖಂಡಿತ ಇಲ್ಲ, ಈ ಮದ್ವೆನ ನಾನು ಒಪ್ಪೋದಿಲ್ಲ. ಅಜ್ಜಿ, ಅಜ್ಜಿ, ಇವನ್ ಜೊತೆ ನನ್ನ ಮದ್ವೆ ಆಗಿಲ್ಲ, ನನ್ನ ಮದ್ವೆ ಆಗಿಲ್ಲ.
ಹೆದರ್ಬೇಡ ಮಗಳೇ, ನೀನ್ ಹೆದರ್ಬೇಡ, ನಾವೆಲ್ಲರೂ ನಿನ್ ಜೊತೆ ಇದ್ದೀವಿ. ಆದ್ರೆ ಯಾವುದೇ ಕಾರಣಕ್ಕೂ ನಿನ್ ಜೀವನ ಹಾಳಾಗೋದಕ್ಕೆ ನಾನ್ ಬಿಡೋದಿಲ್ಲ.
ಆದ್ರೆ ಇವಳ ಜೀವನ ನಾಶ ಆಗೋಯ್ತಲ್ಲ ಅಜ್ಜಿ.
ಇಲ್ಲ, ನೀನ್ ನನ್ನ ಅಕ್ಕನ ಜೀವನನ ಹಾಳು ಮಾಡೋದಕ್ಕೆ ನಾನು ಖಂಡಿತ ಬಿಡೋದಿಲ್ಲ. ಅಕ್ಕ, ಈ ಮದ್ವೆಲ್ ಯಾವ ಅರ್ಥನೂ ಇಲ್ಲ. ನಾವೀ ದೌರ್ಜನ್ಯನ ಖಂಡಿತ ಒಪ್ಪಲ್ಲ. ಬಲಾತ್ಕಾರದಿಂದ ಹಣೆಗೆ ಸಿಂಧೂರ ಹಚ್ಚಿದ್ರೆ ಇದ್ ಮದ್ವೆ ಆಗಲ್ಲ.
ಏನಮ್ಮ ಹೇಳ್ತಿದ್ಯಾ? ಹಣೆ ತುಂಬಾ ಕುಂಕುಮ ಇದೆ, ಹೆಣ್ಣಿಗದು ಎಲ್ಲದಕ್ಕಿಂತ ತುಂಬಾ ಪವಿತ್ರವಾದದ್ದು.
ಇಲ್ಲಿ ನೋಡಿ, ನಾವೆಲ್ಲೆಲ್ಲ ಹುಡ್ಕಾಡಿದ್ವಿ, ಇಲ್ಲಿ ನೋಡಿದ್ರೆ ಕತೆ ಬೇರೆನೇ ಇದೆ.
ಈ ಹುಡುಗ ಆಗ್ಲೇ ಸಿಂಧೂರ ಹಚ್ಬಿಟ್ಟಿದ್ದಾನೆ. ಮತ್ತೆ ನಮ್ ಧರ್ಮದಲ್ಲಿ ಇದಕ್ಕೆ ವಿವಾಹ ಅನ್ನೋದು.
ಅಜ್ಜಿ, ಸುನೈನಾಳ ಮದುವೆ ಆಗೋಯ್ತಲ್ಲ, ಇನ್ನು ಅವಳನ್ನ ಗಂಡನ ಮನೆ ಕಳ್ಸೋದ್ ನೋಡಿ.
ನೀವೆಲ್ಲ ಏನ್ ಹೇಳ್ತಾ ಇದ್ದೀರಾ? ಇವನ್ ಮಾಡೋ ಹುಚ್ಚುತನಕ್ಕೆ ನೀವು ವಿವಾಹ ಬಂಧನ ಅಂತಿದ್ದೀರಾ? ನೀವೇನಂತ ಅನ್ಕೊಂಡಿದ್ದೀರಾ? ನನ್ನ ಮಗುವಿನಂತ ಮಗಳನ್ನ ಆ ಹುಡುಗಾಟದ ಹುಡುಗನ್ ಜೊತೆ ಕಳಿಸ್ತೀನಿ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಮೊದ್ಲೇ ಈ ಹುಡುಗ ನನ್ನ ಸುನೈನ ಜೊತೆ ತಪ್ಪಾಗಿ ನಡ್ಕೊಂಡಿದ್ದ. ನಿಮ್ಗೆಲ್ಲ ಏನ್ ಅನ್ಸುತ್ತೆ? ಮತ್ತೆ ಆ ತಪ್ಪು ನಿರ್ಧಾರನ ನಾನ್ ಮಾಡ್ಬೇಕು ಅಂತ?
ನೋಡಿ ಅಮ್ಮ, ಯಾರು ತಪ್ಪು ಯಾರು ಸರಿ ಅಂತ ಯೋಚನೆ ಮಾಡ್ತಾ ಕೂರಕ್ಕಾಗಲ್ಲ. ಮದುವೆ ಆಗಿರೋ ಹುಡುಗಿನ ಗಂಡನ ಮನೆ ಕಳಿಸ್ದೇ ಇರೋದು ಎಷ್ಟು ದೊಡ್ಡ ತಪ್ಪು ಅಂತ ನೀವೇ ಯೋಚನೆ ಮಾಡಿ. ಹಳ್ಳಿ ಹುಡುಗಿಯರು ಯಾರು ಮದುವೆ ಮಾಡ್ಕೊಂಡು ಹೊರ ಹೋಗಕ್ಕಾಗಲ್ಲ. ಮತ್ತಿಲ್ಲಿ ಕೇಳಿ, ಒಂದೊಳ್ಳೆ ಮುಹೂರ್ತನ ನೋಡಿ ನಿಮ್ಮ ಮಗಳನ್ನ ಗಂಡನ ಮನೆ ಕಳಿಸ್ಕೊಡಿ.
ಯಾರು ಏನೇ ಹೇಳಿದ್ರು ನಾನಿದನ್ನ ಮದ್ವೆ ಅಂತ ಒಪ್ಕೊಳ್ಳೋದಿಲ್ಲ. ಈ ಹುಡ್ಗ ನನ್ನನ್ನ ಮದ್ವೆ ಆಗಿಲ್ಲ, ಆದ್ರೆ ನನ್ನನ್ನ ಬಲವಂತ ಮಾಡಿದಾನೆ. ನನ್ನ ಜೀವನದಲ್ಲಿ ಈ ರಾಕ್ಷಸನ್ಗೆ ಯಾವುದೇ ಸ್ಥಾನ ಇಲ್ಲ, ಹಾಗೆ ಈ ಮದ್ವೆಗೆ ಯಾವುದೇ ಅರ್ಥ ಇಲ್ಲ. ನಾನು ಮತ್ತೆ ಹೇಳ್ತಿದ್ದೀನಿ, ನಾನು ಇದನ್ನ ಮದ್ವೆ ಅಂತ ಒಪ್ಪೋದಿಲ್ಲ.
ಮತ್ತೆ ಮತ್ತೆ ಒಂದೇ ವಿಷಯ ಹೇಳ್ತಾ ಇದ್ರೆ ಸತ್ಯ ಸುಳ್ಳಾಗೋದಿಲ್ಲ. ಅಂದಹಾಗೆ ನೀವೆಲ್ಲರೂ ಸಾಮಾನ್ಯ ಹೆಂಗಸರು. ಪುರುಷರ ಈ ಸಮಾಜದಲ್ಲಿ ನಿನ್ ಗೋಳು ಯಾರೂ ಕೇಳಲ್ಲ.
ಯಾರು ನನ್ನ ಮಾತು ಕೇಳಿದ್ರು ಕೇಳದೆ ಇದ್ರು ನಾನು ನನ್ನ ಧ್ವನಿನ ಎತ್ತೇ ಎತ್ತುತ್ತೀನಿ. ಯಾಕಂದ್ರೆ ಒಬ್ಬ ಹೆಣ್ಣು ಅವಳ ಧ್ವನಿನ ಜಾಸ್ತಿ ಮಾಡಿದ್ರೆ ಅವಳ ಧ್ವನಿಯಿಂದ ಇಡೀ ಬ್ರಹ್ಮಾಂಡನೇ ನಡುಗತ್ತೆ. ನಿನ್ನ ಈ ಕುತಂತ್ರದಲ್ಲಿ ನಾನು ಸಿಕ್ಕಾಕೊಳ್ಳಲ್ಲ.
ನೋಡು ಮಗಳೇ, ನಿನಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಈ ಹುಡುಗ ನಿನ್ನನ್ನ ಮದ್ವೆ ಆಗಿರಬಹುದು. ನಾವ್ ಈ ಮದ್ವೆನ ನಿರಾಕರಿಸೋದಿಕ್ಕಾಗೋದಿಲ್ಲ. ಯಾಕಂದ್ರೆ ನಿನ್ ಮದ್ವೆ ಆಗಿರೋ ಶುಭ ಗಳಿಗೆ ಇದೆಯಲ್ಲ, ಆ ಮುಹೂರ್ತ ಎಷ್ಟೋ ವರ್ಷಗಳಿಗೊಮ್ಮೆ ಮಾತ್ರ ಬರೋದು.
ಹೌದು, ಶುಭ ಮುಹೂರ್ತದಲ್ಲಿ ಒಂದು ಹೆಣ್ಣಿಗೆ ಸಿಂಧೂರ ಇಟ್ರೆ ಅದು ಏಳು ಜನ್ಮದ ಅನುಬಂಧ ಆದಂಗೆ.
ನಾನು ಹೇಗಾದ್ರೂ ಮಾಡಿ ಈ ವಿಷಯನ ಅಮ್ಮಂಗೆ ತಿಳಿಸ್ಬೇಕು. ಈ ಸ್ಥಿತಿಲಿ ನಾನು ನಡೆಯೋಕ್ಕೂ ಆಗ್ತಿಲ್ಲ, ಹಾರೋಕ್ಕೂ ಆಗ್ತಿಲ್ಲ.
ಯಾರ್ ನನ್ನ ಮಾತನ್ನ ನಂಬಿದ್ರು ನಂಬದೇ ಇದ್ರು ನನ್ಗೆ ಆ ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇದೆ. ಅವಳು ನನ್ನ ಮಾತನ್ನ ನಂಬ್ತಾಳೆ. ಹಾಗೆ ನಾನು ಆ ತಾಯಿಗೆ ಹೇಳಿ ಆಯ್ತು, ಇದನ್ನ ನಾನು ಮದ್ವೆ ಅಂತ ಒಪ್ಪೋದಿಲ್ಲ.
ನೋಡಮ್ಮ ಸುನೈನಾ, ನೀನ್ ಇದೇ ರೀತಿ ಮಾಡ್ತಾ ಇದ್ರೆ ನಿಮ್ ತಂಗಿ ಭವಿಷ್ಯನೂ ಹಾಳಾಗೋಗುತ್ತೆ. ಯಾವ ಮನೆಯಲ್ಲಿ ಮದುವೆ ಆಗಿರೋ ಹುಡುಗಿನ ಗಂಡನ ಮನೆ ಕಳ್ಸ್ಕೊಡಲ್ವೋ ಆ ಮನೇಲಿ ಮತ್ತೊಂದು ಮದುವೆ ಆಗೋದೇ ಇಲ್ಲ. ಇಷ್ಟೆಲ್ಲ ನಡೀತಲ್ಲ, ಇದರಲ್ಲಿ ನಮ್ಮನೆ ಹೆಣ್ಮಕ್ಳು ತಪ್ಪೇನಿದೆ?
ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ.
ಹೌದು, ಏನ್ ತಪ್ಪಿದೆ? ನಮ್ ಹುಡುಗಿದು ಏನ್
ಹೇಳಮ್ಮ, ನಮ್ಮಳ್ಳಿ
ಹಾ ಹಾ ಹಾ
ತಪ್ಪಿದೆ ಹೇಳಿ?
ಹೆಣ್ಮಕ್ಳಿಗೂ ಶಿಕ್ಷೆ ಆಗ್ಬೇಕಾ?
ಸರಿಯಾಗಿದೆ. ಇಲ್ಲಿ ಕೇಳಿ ಚಿಕ್ಕಮ್ಮ, ನೀವು ಈ ಹುಡುಗಿನ ಕಳಿಸ್ಲಿಲ್ಲ ಅಂದ್ರೆ ಅದಕ್ಕೆ ತಕ್ಕ ಬೆಲೆನ ನೀವು ತೆರಬೇಕಾಗುತ್ತೆ.
ಈ ರೀತಿ ಮಾಡಬೇಡಿ, ಈ ರೀತಿ ಮಾಡಬೇಡಿ ನನ್ನ ಮಗಳಿಗೆ. ಅಯ್ಯೋ ಮಗಳೇ.
ಅಜ್ಜಿ, ಏನದು ಕಾಪಾಡಿ ಕಾಪಾಡಿ ಅಂತಿದ್ಯಾ? ನಾನೇನಾದ್ರೂ ನಿಮ್ ಜಾಗದಲ್ಲಿ ಇದ್ದಿದ್ರೆ ಮಕ್ಕಳು ಸಮೇತ ಹಾಳ್ಬಾವಿಗೆ ಬಿದ್ದು ಪ್ರಾಣ ಬಿಡ್ತಿದ್ದೆ. ಇಷ್ಟಾದ್ರೂ ನಿಮಗೆ ಗೊತ್ತಾಗ್ತಿಲ್ವಾ?
ಅಜ್ಜಿಗೆ ಏನು ಹೇಳ್ಬೇಡಿ ಚಿಕ್ಕಪ್ಪ, ತಪ್ಪಾಗಿದ್ದು ನನ್ನಿಂದ. ನಾನು ನನ್ನ ಪ್ರಾಣ ನೀಡಿ ಈ ಸಮಸ್ಯೆನ ಬಗೆಹರಿಸ್ತೀನಿ.
ಸುನೈನಾ, ಏನ್ ಹೇಳ್ತಿದ್ಯಾ ಮಗಳೇ ನೀನು? ಬೇಡ ಮಗಳೇ, ಈ ರೀತಿ ಮಾಡ್ಬೇಡ.
ಇಂಥ ರಾಕ್ಷಸನ್ನ ಮದ್ವೆ ಆಗಿ ಇವನ್ ಹೆಂಡತಿ ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ಸಾಯೋದ್ ಮೇಲು ಅಜ್ಜಿ.
ಆದ್ರೆ ನಾನು ನಿನಗೆ ಸಾಯೋದಿಕ್ಕೂ ಬಿಡಲ್ಲ.
ತಾರಾ, ಅಜ್ಜಿನ ಹುಷಾರಾಗಿ ನೋಡ್ಕೋ.
ಯಾರಾದ್ರೂ ನನ್ನ ಮಗಳನ್ನ ಕಾಪಾಡಿ, ಯಾರಾದ್ರೂ ನಿಲ್ಸಿ. ಅಯ್ಯೋ.
ಬಿಡು ನನ್ನ, ಈಗ ನನ್ನ ಬಿಡ್ತೀಯೋ ಇಲ್ವೋ? ಬಿಡು, ನಿನ್ನನ್ನ ಬದುಕೋಕ್ಕೂ ಬಿಡ್ತಾ ಇಲ್ಲ, ಸಾಯೋಕ್ಕೂ ಬಿಡ್ತಾ ಇಲ್ಲ.
ನಾನು ನಿನಗೆ ಈ ಪ್ರಪಂಚದಲ್ಲಿ ನೆಮ್ಮದಿಯಾಗಿ ಸಾಯೋದಿಕ್ಕೂ ಬಿಡಲ್ಲ. ನಾನು ನಿನಗೆ ಇವಾಗ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ. ಎಂಥ ಜೀವನ ಕೊಡ್ತೀನಂದ್ರೆ ನೀನು ಪ್ರತಿ ಕ್ಷಣ ಸಾಯ್ಬೇಕು ಅಂತ ಕೊರಗಬೇಕು.
ಅಜ್ಜಿ, ಆ ಕುದುರೆ ಸವಾರ ಅವನ್ ಜೊತೆ ಅಕ್ಕನ್ ಕರ್ಕೊಂಡು ಹೋದ.
ಇದು ಯಾವ ರೀತಿ ಸಂಕೇತ? ನನಗೆ ಯಾಕೆ ಹೀಗೆ ಅನಿಸ್ತಾ ಇದೆ ಇಲ್ಲಿ ಯಾವುದೋ ಬೇರೆ ಶಕ್ತಿ ಕೂಡ ಪ್ರವೇಶ ಮಾಡಿದೆ ಅಂತ? ಅಷ್ಟಕ್ಕೂ ಇದು ಯಾವ ಶಕ್ತಿ ನನಗೆ ಸವಾಲನ್ನ ಹಾಕ್ತಾ ಇದೆ?
ಆ ರಾಕ್ಷಸ ನನ್ನ ಮೊಮ್ಮಗಳನ್ನ ಎಲ್ಲ ಕರ್ಕೊಂಡೋಗಿದಾನೋ ಏನೋ, ಅವಳು ಯಾವ ಪರಿಸ್ಥಿತಿಲಿದ್ದಾಳೋ ಏನೋ.
ನೀನ್ ಯಾಕೆ ಅಳ್ತೀಯ ಚಿಕ್ಕಮ್ಮ? ಅದೆಲ್ಲ ಹುಡುಗಿರು ಪಡ್ಕೊಂಬಂದಿರೋ ಭಾಗ್ಯ ಅಷ್ಟೇ. ಸುನಯನ ಹಣೆಯಲ್ಲೂ ಅವನೇ ಅವಳ ಪತಿ ಅಂತ ಬರ್ದಿದ್ಯೇನೋ?
ಇಲ್ಲ, ಖಂಡಿತ ಇಲ್ಲ. ಅವನು ನನ್ನ ಸುನೈನನ ಗಂಡ ಅಲ್ಲ. ನಾನ್ ನನ್ನ ಮಗಳನ್ನ ಹುಡ್ಕೊಂಡು ಕರ್ಕೊಂಡ್ ಬರ್ತೇನೆ, ನನ್ ಜೊತೆನೆ ಇಟ್ಕೋತೀನಿ. ಅವಳನ್ನೆಲ್ಲಿಗೂ ಕಳ್ಸೋದಿಲ್ಲ, ಅವಳನ್ನೆಲ್ಲಿಗೂ ಕಳ್ಸಲ್ಲ.
ಎಷ್ಟು ದಿನ ಅಂತ ನಿಮ್ ಮನೇಲಿ ಇಟ್ಕೋತೀರಾ ಅಜ್ಜಿ? ಯಾವತ್ತಿದ್ರೂ ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ಲೇಬೇಕು.
ಹೌದಮ್ಮ, ಸುನೈನ ಅವ್ರ ಗಂಡನ ಜೊತೆಗಿದ್ರೇನೆ ಅವಳಿಗೂ ಒಳ್ಳೇದು, ಈ ಹಳ್ಳಿಗೂ ಒಳ್ಳೇದು.
ಯಾರು? ಮಗಳ ಮದ್ವೆ ಖುಷಿಗೆ ನನ್ನ ಕಿವಿನಲ್ಲಿ ತಾಳ ಹಾಕ್ತಿದೆ ಅನ್ನಿಸ್ತಿದೆ.
ಮಂದಾಕಿನಿ, ನಾನು ಚಂದ್ರಲೇಖ. ಇಲ್ಲಿ ನೋಡು ಕನ್ನಡಿಯಲ್ಲಿ. ಹಾ, ಧ್ಯಾನ ಕೊಟ್ಟು ಕೇಳು. ಈ ಅರಮನೆಗೆ ಯಾರಾದ್ರೂ ಬೇರೆಯವ್ರು ಬಂದಿದ್ರಾ? ಯಾವ್ದಾರು ಮನುಷ್ಯರು, ಪ್ರಾಣಿ ಅಥವಾ ಬೇರೆ ಯಾರಾದ್ರೂ ಯಾರಾದ್ರೂ ಒಳಗ್ ಬಂದಿದ್ರಾ?
ಇಲ್ವಲ್ಲ, ಯಾರೂ ಬಂದಿಲ್ಲ.
ಅಥವಾ ಯಾವ್ದಾದ್ರು ಘಟನೆ ಘಟನೆ ನಡೆದಿತ್ತಾ ಅರಮನೆಯಲ್ಲಿ?
ಘಟನೆನಾ? ಅದು ನಡೀತಾನೇ ಇದೆ ಅಲ್ವಾ, ನೀನು ಅನ್ಕೊಂಡ ಹಾಗೆ. ಅಧಿರಾಜ ಮತ್ತು ಕನಕನ ಮದುವೆಯ ತಯಾರಿ. ಮತ್ತೆ ನೀನು ಏನು ಆತಂಕ ಪಡಬೇಡ, ನಾನಿದ್ದೀನಲ್ವಾ, ನಾನು ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ನೋಡ್ಕೊಳ್ತೀನಿ. ನೀನು ನಿನ್ನ ಸಾಧನೆಯ ಕಡೆ ಗಮನ ಕೊಡು.
ಎಲ್ಲ ಕಡೆ ನಿನ್ನ ಗಮನ ಇರಬೇಕು ಮಂದಾಕಿನಿ. ಏನಾದ್ರೂ ತಪ್ಪಾಗ್ತಿದೆ ಅಂತ ಅನ್ಸಿದ್ರೆ ತಕ್ಷಣ ಬಂದು ನನ್ನ ಹತ್ರ ಹೇಳು.
ಅಧಿರಾಜ್ ಮತ್ತೆ ಕನಕನ ಮದುವೆಯಲ್ಲಿ ಯಾವುದೇ ರೀತಿಯಲ್ಲಿ ವಿಘ್ನ ಬರಬಾರ್ದು.
ನಿನಗಿಂತ ಹೆಚ್ಚಾಗಿ ನಾನು ಈ ಮದುವೆಗಾಗಿ ಕಾಯ್ತಾ ಇದ್ದೀನಿ ಚಂದ್ರಲೇಖ.
ಏನ್ ಹೇಳ್ದೆ ನೀನು?
ಅದು ಅದು ಏನಿಲ್ಲ, ಏನೂ ಇಲ್ಲ. ನನ್ ನನ್ನ ನಾನು ಏನು ಹೇಳೋಕ್ ಹೊರಟೆ ಅಂದ್ರೆ, ನೀನ್ ಯಾಕೆ ಆತಂಕ ಪಡ್ತಿದ್ಯಾ? ನಾನಿರುವಾಗ ನೀನ್ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನೀನ್ ಶಾಂತವಾಗಿ ಹೋಮವನ್ನು ಮಾಡು. ಏಕೆಂದ್ರೆ ಆದಷ್ಟು ಬೇಗ ಚಂದ್ರಗ್ರಹಣ ಆರಂಭ ಆಗ್ಬೇಕು.
ಈಗ ನಾನು ನಿನಗೆ ತೋರಿಸ್ತೀನಿ ನಮ್ಮಮ್ಮನ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಿದ್ರೆ ಅವ್ರಿಗೆ ಏನ್ ಮಾಡ್ತೀನಿ ಅಂತ. ನಿನಗೆ ಎಂತಹ ಶಿಕ್ಷೆ ಕೊಡ್ತೀನಿ ಅಂದ್ರೆ ನಿನ್ ಜೀವನನೇ ಬೇಸರವಾಗುವಂತ ಶಿಕ್ಷೆ ಕೊಡ್ತೀನಿ. ಬಂದ್ ಮಾಡಿದನ್ನ. ಇವಳಿಗೆ ಕಠಿಣ ಅಂದ್ರೆ ತುಂಬಾ ಕಠಿಣ ಶಿಕ್ಷೆ ಆಗ್ಬೇಕು. ಇವಳಿಗೆ ಯಾವುದೇ ಥರದ ಊಟ ಕೊಡಬೇಡಿ, ನೀರು ಕೂಡ.
ಇಲ್ಲ, ಹೀಗಾಗಕ್ ಸಾಧ್ಯ ಇಲ್ಲ. ನಾನಿರುವಾಗ ಅಧಿರಾಜ ಈ ಅರಮನೆಗೆ ಬೇರೆಯವ್ರನ್ನ ಹೇಗ್ ಕರ್ಕೊಂಡ್ ಬರ್ತಾನೆ?
ನಾನು ದುರಂಕಾರಿ ಹುಡುಗಿಯ ಜೀವನನೇ ಉಳಿಸಿದ್ದೀನಿ. ಆದ್ರೆ ನಮ್ಮಮ್ಮನ ಬಗ್ಗೆ ಹೇಗ್ ಬೇಕೋ ಹಾಗೆ ಮಾತಾಡಿದಾಳೆ. ಅವಳ ಜೀವನವೆಲ್ಲ ಅವಳಿಗೆ ದಾಸಿ ಥರ ಇಟ್ಕೊಳ್ತೀನಿ.